ನಮಸ್ಕಾರ. ನಾಜಿ ಜರ್ಮನಿ ಪರಮಾಣು ಬಾಂಬ್ ತಯಾರಿಕೆಯಲ್ಲಿ ಏಕೆ ಸೋತಿತ್ತು ಅನ್ನೋದು ನಮ್ಮ ಇಂದಿನ ವಿಚಾರ. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಜರ್ಮನಿ ಜಗತ್ತಿನ ವಿಜ್ಞಾನ ರಂಗದಲ್ಲಿ ಮುಂಚೂಣಿ ಸಾಲಿನಲ್ಲಿದ್ದ ದೇಶ ಆಗಿತ್ತು. ಅಲ್ಲಿ ಆಲ್ಬರ್ಟ್ ಐನ್ಸ್ಟೀನು, ವೆರ್ನರ್ ಹೈಸನ್ಬರ್ಗರು, ಒಟ್ಟೋ ಹಾನು ಮುಂತಾದ ಮಹಾ ಭೌತ ವಿಜ್ಞಾನಿಗಳು ಕೆಲಸ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಹಿಟ್ಲರು ಚಾನ್ಸಲರ್ ಆಗಿ ಅಧಿಕಾರಕ್ಕೆ ಬಂದು ಸರ್ವಾಧಿಕಾರಿ ಆಗ್ತಾನೆ. ಹಿಟ್ಲರ್ ಮುಂದಾಳತ್ವದ ನಾಜಿ ಆಡಳಿತ ವೈಜ್ಞಾನಿಕ ಸಂಶೋಧನೆಗಳ ಮೇಲೆ ಸಂಪೂರ್ಣವಾದ ನಿಯಂತ್ರಣವನ್ನು ಹೊಂದುತ್ತೆ. ಹಿಟ್ಲರ್ ತನ್ನ ಸೇನೆಯನ್ನ ತಂತ್ರಜ್ಞಾನದಿಂದ ಅಜೇಯಗೊಳಿಸೋದಕ್ಕೆ, ಯಾರಿಗೂ ಸೋಲದಂತೆ ಅಜೇಯ ಮಾಡೋದಕ್ಕೆ ಬಯಸ್ತಾ ಇರ್ತಾನೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜರ್ಮನಿಯ ಇಬ್ಬರು ವಿಜ್ಞಾನಿಗಳು ಅಂದರೆ ಒಟ್ಟೋ ಹಾನು ಮತ್ತು ಫ್ರಿಟ್ಜ್ ಸ್ಟ್ರಾಸ್ಮನ್ ಅನ್ನೋರು ಯುರೇನಿಯಂ ಧಾತುವಿನ ಪರಮಾಣುವನ್ನು ಒಡೆಯೋದ್ರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಒಟ್ಟೋ ಹಾನ್ ಜೊತೆಗೆ ಕೆಲಸ ಮಾಡ್ತಾ ಇದ್ದ ಆತನ ಸೊಸೆ ಲಿಸಾ ಮೀಟ್ಲರು ಮತ್ತೆ ಆತನ ಸೋದರನ ಮಗ ಒಟ್ಟೋ ಫ್ರಿಶು ಯುರೇನಿಯಂ ಧಾತನ್ನು ಒಡೆದಾಗ ಉಂಟಾಗಿದ್ದ ದ್ರವ್ಯದ ನಷ್ಟಕ್ಕೆ ಅಂದರೆ ಮಾಸ್ ಲಾಸ್ಗೆ ಕಾರಣವನ್ನು ನೀಡಿರ್ತಾರೆ. ಇವರು ಯುರೇನಿಯಂ ಧಾತುವನ್ನು ಒಡೆದಾಗ ನಷ್ಟವಾದಂಥ ದ್ರವ್ಯ ಚೈತನ್ಯವಾಗಿ ರೂಪಾಂತರಗೊಂಡಿದೆ ಅನ್ನೋದನ್ನು ವಿವರಣೆ ಕೊಡ್ತಾರೆ. ಈ ಚೈತನ್ಯವನ್ನು ಬಳಸಿಕೊಂಡು ಪ್ರಬಲವಾದ ಪರಮಾಣು ಬಾಂಬು ತಯಾರಿಸೋದು ಸಾಧ್ಯ ಅಂತ ಕೂಡ ಇವರು ಪ್ರತಿಪಾದನೆಯನ್ನ ಮಾಡ್ತಾರೆ. ಹಿಟ್ಲರು ಮತ್ತು ನಾಜಿ ನಾಯಕರು ಅದ್ಭುತವಾದ ಯಾವ ದೇಶದ ಬಳಿನೂ ಇಲ್ಲದೆ ಇರುವಂಥ ಶಸ್ತ್ರಾಸ್ತ್ರಗಳನ್ನ ತಯಾರಿಸುವ ಕನಸನ್ನ ಕಾಣ್ತಾ ಇರ್ತಾರೆ. ಇದಕ್ಕೆ ಪೂರಕವಾಗಿ ನಾಜಿ ಜರ್ಮನಿಯ ಬಳಿ ಆಗಿನ ಕಾಲಕ್ಕೆ ಅತ್ಯಾಧುನಿಕ ಎನಿಸಿದ್ದಂಥ ಕ್ಷಿಪಣಿಗಳು ವಿ ಒನ್ ಮತ್ತು ವಿ ಒನ್ ವಿ ಟು ರಾಕೆಟ್ಗಳು ಇರ್ತವೆ. ಪರಮಾಣು ಬಾಂಬ್ ತಯಾರಿಕೆಗೆ ಅತ್ಯಗತ್ಯವಾದ ಧಾತು ಅಂದರೆ ಯುರೇನಿಯಂ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜೆಕೋಸ್ಲೋವೇಕಿಯಾ ಜರ್ಮನಿಯ ವಶ ಆಗುತ್ತೆ. ಆಗ ನಾಜಿ ಆಡಳಿತ ಆ ದೇಶದಲ್ಲಿದ್ದ ಯುರೇನಿಯಂ ಗಣಿಗಳನ್ನ ಮುಟ್ಟುಗೋಲಾಕೊಳ್ಳುತ್ತೆ. ತಕ್ಷಣವೇ ಯುರೇನಿಯಂ ಮಾರಾಟವನ್ನು ನಿಲ್ಲಿಸುತ್ತೆ. ಪರಮಾಣು ಬಾಂಬ್ ತಯಾರಿಸುವ ಯೋಜನೆಯನ್ನ ಹಮ್ಮಿಕೊಳ್ಳೋದಕ್ಕೇನೆ ನಾಜಿಗಳು ಈ ಕ್ರಮವನ್ನು ಕೈಗೊಂಡಿದ್ದಾರೆ ಅಂತ ಇತರ ದೇಶಗಳಲ್ಲಿದ್ದ ಅದು ಅದರಲ್ಲೂ ವಿಶೇಷವಾಗಿ ಅಮೆರಿಕದಲ್ಲಿದ್ದಂಥ ವಿಜ್ಞಾನಿಗಳು ಭಾವಿಸ್ತಾರೆ. ಹಿಟ್ಲರ್ಗೆ ಇದ್ದ ಮಹತ್ವಾಕಾಂಕ್ಷೆ, ಮಿಲಿಟರಿ ಸಾಮರ್ಥ್ಯಕ್ಕೆ ಪರಮಾಣು ಬಾಂಬ್ ಸೇರಿದರೆ ಏನಾಗಬಹುದು ಅನ್ನೋದನ್ನು ನೆನೆದು ಹಲವು ವಿಜ್ಞಾನಿಗಳು ಬೆಚ್ಚಿ ಬೀಳ್ತಾರೆ. ಮುಂದಿನ ಕೆಲವೇ ದಿನಗಳಲ್ಲಿ ನಾಜಿ ಜರ್ಮನಿಯ ಕೈಯಲ್ಲಿ ಪರಮಾಣು ಬಾಂಬು ಬರಬಹುದು ಅಂತ ಹೆದರ್ತಾರೆ. ಈ ಎಲ್ಲ ಕಾರಣಗಳಿಂದಲೇ ಲಿಯೋ ಝಿಲಾರ್ಡು, ಎಡ್ವರ್ಡ್ ಟೇಲರು, ಯುಜಿನ್ ವಿಗ್ನರು ಮುಂತಾದ ಯಹೂದಿ ವಿಜ್ಞಾನಿಗಳು ಅಮೆರಿಕಕ್ಕೆ ಪರಾರಿಯಾಗ್ತಾರೆ. ಲಿಯೋ ಜಿಲಾರ್ಡು ಆಲ್ಬರ್ಟ್ ಐನ್ಸ್ಟೀನ್ ಅವರ ಮೂಲಕ ಅಮೆರಿಕದ ಅಧ್ಯಕ್ಷರಿಗೆ ಪತ್ರ ಬರೆದು ಪರಮಾಣು ಬಾಂಬ್ ತಯಾರಿಕೆಗಾಗಿ ಮ್ಯಾನ್ ಹಟ್ಟನ್ ಯೋಜನೆಯನ್ನು ಕೈಗೊಳ್ಳುವಂತೆ ಮಾಡ್ತಾರೆ. ಈ ಕುರಿತಾಗಿ ನಾವು ಒಂದು ವಿಡಿಯೋ ಮಾಡಿದ್ದೀವಿ, ಆಸಕ್ತರದನ್ನು ನೋಡಬಹುದು. ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಮ್ಯಾನ್ಹಟ್ ಯೋಜನೆಯನ್ನು ಗುಟ್ಟಾಗಿ ಹಮ್ಮಿಕೊಂಡಿರ್ಬೇಕಾದ್ರೇನೆ ಜರ್ಮನಿ ಸುಮ್ಮನೆ ಕುಳಿತಿರೋದಿಲ್ಲ. ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಉರಾನ್ ವೈರನ್ ಅಂದರೆ ಯುರೇನಿಯಂ ಕ್ಲಬ್ ಹೆಸರಿನಲ್ಲಿ ಪರಮಾಣು ಚೈತನ್ಯದ ಸಂಶೋಧನೆಗೆ ಒತ್ತು ನೀಡುತ್ತೆ. ಈ ಯೋಜನೆಗೆ ವೆರ್ನರ್ ಹೈಸನ್ಬರ್ಗರು, ಒಟ್ಟೋ ಹಾನು, ಕಾರ್ಲ್ ವಿಹೆನೆಕ್ ವಿಟ್ಜೇಕರು ಮುಂತಾದ ಶ್ರೇಷ್ಠ ಭೌತ ವಿಜ್ಞಾನಿಗಳು ಸೇರಿರ್ತಾರೆ. ಜಗತ್ತಿನ ಅತ್ಯಂತ ಪ್ರತಿಭಾವಂತ ಭೌತ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ಭಾಗಿಯಾಗಿದ್ದರೂ ಕೂಡ ಜರ್ಮನಿ ಪರಮಾಣು ಬಾಂಬ್ ತಯಾರಿಸೋದ್ರಲ್ಲಿ ಏಕೆ ಸೋತಿತ್ತು ಏಕೆ ಸೋತಿತ್ತು ಅನ್ನೋದು ಹಲವು ಕಾರಣಗಳು ನಮಗೆ ಗೊತ್ತಾಗ್ತವೆ. ಆ ಕಾರಣಗಳು ಯಾವಂತ ನಾವೀಗ ನೋಡೋಣ. ನಾಜಿ ಸರ್ಕಾರ ವಿಜ್ಞಾನಿಗಳ ಮೇಲೆ ರಾಜಕೀಯ ಹಾಗೂ ಸೈನಿಕ ಒತ್ತಡನ ಹಾಕ್ತಾ ಇರುತ್ತೆ. ಆದ್ರಿಂದ ಆಲ್ಬರ್ಟ್ ಐನ್ಸ್ಟೀನು, ಲಿಯೋ ಸಿಲಾರ್ಡು, ಎನ್ರಿಕೋ ಫರ್ಮಿ ಸೇರಿದಂತೆ ಹಲವು ಯಹೂದಿ ವಿಜ್ಞಾನಿಗಳು, ಬಹಳ ಪ್ರತಿಭಾವಂತ ಯಹೂದಿ ವಿಜ್ಞಾನಿಗಳು ಜರ್ಮನಿಯಿಂದ ಪಲಾಯನ ಮಾಡ್ತಾರೆ. ಇನ್ನು ಜರ್ಮನಿಯಲ್ಲಿ ಉಳಿದಿದ್ದ ವೆರ್ನರ್ ಹೈಸನ್ಬರ್ಗರು ಮುಂತಾದ ಭಾರಿ ಪ್ರತಿಭಾವಂತ ಭೌತ ವಿಜ್ಞಾನಿಗಳು ನಾಜಿ ಮಿಲಿಟರಿ ಅಧಿಕಾರಿಗಳ ವಿಶ್ವಾಸದಲ್ಲಿರೋದಕ್ಕೆ ಅತಿಯಾದ ಎಚ್ಚರಿಕೆಯನ್ನು ವಹಿಸ್ತಾ ಇರ್ತಾರೆ. ಈ ಭಯದ ವಾತಾವರಣದಲ್ಲಿ ಮುಕ್ತವಾದ ಚಿಂತನೆ ಹಾಗೂ ಸಂಶೋಧನೆ ಮಾಡೋಕ್ಕೆ ಆಗ್ತಾ ಇರಲ್ಲ. ವೆರ್ನರ್ ಹೈಸನ್ಬರ್ಗರ್ ಸೇರಿದಂತೆ ಕೆಲ ವಿಜ್ಞಾನಿಗಳು ಪರಮಾಣು ಬಾಂಬ್ ನಿರ್ಮಾಣಕ್ಕೆ ಬೇಕಾದ ಯುರೇನಿಯಂ ಶುದ್ಧೀಕರಣದ ಪ್ರಮಾಣ ಮತ್ತು ಯುರೇನಿಯಂ ಧಾತುವಿನ ವಿಕಿರಣಶೀಲತೆಯನ್ನು ತಪ್ಪಾಗಿ ಅಂದಾಜು ಮಾಡ್ತಾರೆ. ಪರಮಾಣು ಪ್ರತಿಕ್ರಿಯಾಕಾರಕ ಅಂದರೆ ರಿಯಾಕ್ಟರ್ಗಳು ನಿರ್ಮಾಣದ ಕಡೆ ಅತಿ ಹೆಚ್ಚಿನ ಗಮನವನ್ನು ಅವರು ಹರಿಸ್ತಾರೆ. ಇದು ಬಾಂಬ್ ನಿರ್ಮಾಣಕ್ಕೆ ಬೇಕಾದ ಸಂದಿಗ್ಧ ಸಂದಿಷ್ಟ ದ್ರವ್ಯರಾಶಿ ಅಂದರೆ ಕ್ರಿಟಿಕಲ್ ಮಾಸು ಎಷ್ಟಿರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೆರವಾಗೋದಿಲ್ಲ. ಇದರಿಂದ ಅವರು ಪರಮಾಣು ಬಾಂಬ್ ತಯಾರಿಕೆ ಸಾಧ್ಯ ಇಲ್ಲ ಅನ್ನುವ ತೀರ್ಮಾನಕ್ಕೆ ಬಂದು ಸಂಶೋಧನೆಯ ವೇಗವನ್ನು ತಗ್ಗುವಂತೆ ಮಾಡ್ತಾರೆ. ರಾಜಕೀಯ ದೃಷ್ಟಿಯಲ್ಲಿ ಪರಮಾಣು ವಿಜ್ಞಾನ ಚೈತನ್ಯ ಕುರಿತಾಗಿ ಹಿಟ್ಲರ್ಗೆ ಹೆಚ್ಚಿನ ತಿಳುವಳಿಕೆ ಇರೋದಿಲ್ಲ. ಇದು ಆತ ಆ ಬಗ್ಗೆ ಆಸಕ್ತಿ ಹೆಚ್ಚಿನ ಆಸಕ್ತಿ ತೋರದಂತೆ ಮಾಡಿರುತ್ತೆ. ಹಿಟ್ಲರ್ಗೆ ಅಣುವಿಜ್ಞಾನದ ತತ್ವಗಳು ಅರ್ಥ ಆಗಿರೋದಿಲ್ಲ. ನಾಜಿ ಆಡಳಿತ ಪರಮಾಣು ಶಕ್ತಿಯನ್ನು ಪಡೆಯೋದಕ್ಕೆ ದೀರ್ಘಕಾಲದ ಸಂಶೋಧನೆ ಬೇಕಾಗಿದೆ ಅಂತ ಮನದಟ್ಟು ಮಾಡಿಕೊಳ್ಳೋದ್ರ ಬದಲು ತಕ್ಷಣ ಯುದ್ಧ ಗೆಲ್ಲುವ ತಂತ್ರಜ್ಞಾನಗಳತ್ತ ಅಂದರೆ ರಾಕೆಟ್ಟು, ಜೆಟ್ ವಿಮಾನ ಮತ್ತು ರಾಸಾಯನಿಕ ಆಯುಧಗಳು ತಯಾರಿಸುವತ್ತ ಹೆಚ್ಚು ಗಮನವನ್ನು ಕೊಡುತ್ತೆ. ಇದರಿಂದ ಪರಮಾಣು ಯೋಜನೆಗೆ ಅಗತ್ಯವಾದಂಥ ಹಣ ಮತ್ತು ಸಂಪನ್ಮೂಲಗಳು ಹೂಡಿಕೆ ಆಗೋದಿಲ್ಲ. ನಾಜಿ ಜರ್ಮನಿ ಹಿಡಿತದಲ್ಲಿ ಯುರೇನಿಯಂ ಗಣಿಗಳಿದ್ದರೂ ಕೂಡ ಅತಿಶುದ್ಧವಾದ ಯುರೇನಿಯಂ ಅಥವಾ ಪ್ಲುಟೋನಿಯಂ ತಯಾರಿಸೋದಕ್ಕೆ ಬೇಕಾದಂಥ ಯಂತ್ರೋಪಕರಣಗಳು ಮತ್ತು ತಂತ್ರಜ್ಞಾನ ಜರ್ಮನಿಯ ಬಳಿ ಇರೋದಿಲ್ಲ. ಸತತ ಯುದ್ಧ ಮಾಡುವಲ್ಲಿ ಜರ್ಮನಿಯ ಸಂಪನ್ಮೂಲಗಳು ಹಾಳಾಗ್ತಾ ಇರ್ತವೆ. ಸಂಶೋಧನೆಗೆ ಬೇಕಾದಂಥ ಇಂಧನ, ಉಕ್ಕು ಮತ್ತು ಪ್ರಯೋಗಾಲಯದ ಉಪಕರಣಗಳು ಎಲ್ಲವೂ ಸೇನೆಗೆ ಕಳಿಸಲಾಗ್ತಾ ಇರುತ್ತೆ. ವೈಜ್ಞಾನಿಕ ಸಂಶೋಧನೆಗೆ ಯಾವುದೇ ಹೆಚ್ಚಿನ ಒತ್ತು ಇರೋದಿಲ್ಲ ಮತ್ತು ಬೆಂಬಲವೂ ಕೂಡ ಇರೋದಿಲ್ಲ. ಅಮೆರಿಕ ಮತ್ತು ಬ್ರಿಟನ್ ಸೇನೆಗಳು ಜರ್ಮನಿಯ ಸಂಶೋಧನಾ ಕೇಂದ್ರಗಳು ಮತ್ತು ವಿದ್ಯುತ್ ಘಟಕಗಳನ್ನ ನಾಶ ಮಾಡೋದಕ್ಕೆ ವಿಶೇಷವಾದ ದಾಳಿಗಳನ್ನ ಮಾಡ್ತವೆ. ಪರಮಾಣು ಸಂಶೋಧನೆ ನಡೀತಾ ಇದ್ದಂಥ ಗರ್ಲಾಕ್ ಪ್ರಯೋಗಾಲಯವನ್ನ ಹಗೆಗಳು ವಶ ಮಾಡ್ಕೊಳ್ ವಶಪಡಿಸಿಕೊಳ್ತಾರೆ. ಇದು ಜರ್ಮನಿಗೆ ಭಾರಿ ಹಿನ್ನಡೆಯನ್ನ ಉಂಟು ಮಾಡ್ತದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಮೆರಿಕ ಸೇನೆ ಆಪರೇಷನ್ ಆಲ್ಸೋಸ್ ಮೂಲಕ ಜರ್ಮನಿಯ ಪರಮಾಣು ಸಂಶೋಧನೆಯನ್ನ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಯಶಸ್ಸನ್ನು ಕಾಣುತ್ತೆ. ಕೆಲವು ವಿಜ್ಞಾನಿಗಳು ನಿಜವಾಗಿಯೂ ಅಣುಬಾಂಬ್ ನಿರ್ಮಾಣ ಮಾನವತೆಗೆ ಅಪಾಯ ಅಂತ ನಂಬಿದ್ರು.
ಉದಾಹರಣೆಗೆ ಹೇಳೋದಾದರೆ ಐಸನ್ಬರ್ಗರು ಅಣುಬಾಂಬ್ ತಯಾರಿಸೋಕ್ಕೆ ಸಾಧ್ಯವಾದರೂ ಕೂಡ ಅದನ್ನು ನಾಜಿ ಸೇನೆಗೆ ಕೊಡಬಾರ್ದು ಅನ್ನುವ ನೈತಿಕ ನಿಲುವು ತಾಳಿದ್ರು ಅಂತ ಕೆಲವು ಇತಿಹಾಸಕಾರರು ಭಾವಿಸ್ತಾರೆ. ಅವರು ಉದ್ದೇಶಪೂರ್ವಕವಾಗಿ ಕೂಡ ಉದ್ದೇಶಪೂರ್ವಕವಾಗಿ ಯೋಜನೆಯನ್ನು ನಿಧಾನ ನಿಧಾನಗೊಳಿಸಿದ್ರು ಅಂತ ಕೆಲವರು ವಾದ ಮಾಡಿದ್ದಾರೆ. ಆದರೆ ಆದರೆ ಅದು ಇನ್ನೂ ಅಸ್ಪಷ್ಟವಾಗಿ ಉಳ್ಕೊಂಡಿದೆ. ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಸಾವಿರದ ಒಂಬೈನೂರ ನಲವತ್ತೈದರ ವೇಳೆಗೆ ಜರ್ಮನಿ ಪರಮಾಣು ಬಾಂಬ್ ತಯಾರಿಸೋದಕ್ಕೆ ಬೇಕಾದ ಕೆಲವು ಮೂಲಭೂತ ಸಂಶೋಧನೆಗಳು ಮಾತ್ರ ಮಾಡಿರುತ್ತೆ. ಆದರೆ ನಿಜವಾದಂಥ ಬಾಂಬ್ ತಯಾರಿಸುವ ಮಟ್ಟಕ್ಕೆ ಅದು ತಲುಪಿರೋದಿಲ್ಲ. ಹಿಟ್ಲರ್ ಸೋಲುವ ವೇಳೆಗೆ ಅಮೆರಿಕ ಮ್ಯಾನ್ಹಟನ್ ಯೋಜನೆ ಮೂಲಕ ಎರಡು ಅಣುಬಾಂಬ್ಗಳನ್ನ ನಿರ್ಮಾಣ ಮಾಡಿ ಪರೀಕ್ಷೆಯನ್ನು ಕೂಡ ಮಾಡಿರುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ನಾಜಿ ಜರ್ಮನಿ ಪರಮಾಣು ಬಾಂಬ್ ತಯಾರಿಕೆಯಲ್ಲಿ ಏಕೆ ಯಶಸ್ವಿಯಲ್ಲ ಅನ್ನೋದಕ್ಕೆ ಮುಖ್ಯವಾದ ಕಾರಣಗಳನ್ನ ನಾವು ಗುರುತಿಸ್ಬೋದು. ಮುಖ್ಯವಾಗಿ ಅದರಲ್ಲಿ ನಾಯಕತ್ವದ ಅಜ್ಞಾನ. ಹಿಟ್ಲರ್ಗೆ ಅಣು ಅಣುವಿಜ್ಞಾನದ ಬಗ್ಗೆ, ಪರಮಾಣು ವಿಜ್ಞಾನದ ಬಗ್ಗೆ ಮತ್ತು ಬಾಂಬ್ ತಯಾರಿಕೆ ಬಗ್ಗೆ ಹೆಚ್ಚಿನ ಜ್ಞಾನ ಇರೋದಿಲ್ಲ. ವಿಜ್ಞಾನಿಗಳ ಪಲಾಯನ. ಯಹೂದಿ ವಿಗ್ ಪ್ರತಿಭಾವಂತರಾದ ಯಹೂದಿ ವಿಜ್ಞಾನಿಗಳು ಜರ್ಮನಿಯಿಂದ ಓಡಿ ಓಡಿ ಹೋಗಿ ಅಮೆರಿಕ ಸೇರ್ತಾರೆ. ಇದು ಶತ್ರುಪಾಳಯಕ್ಕೆ ಹೆಚ್ಚಿನ ವೈಜ್ಞಾನಿಕ ಮತ್ತು ತಾಂತ್ರಿಕ ಬಲವನ್ನು ತುಂಬುತ್ತೆ. ಸಂಪನ್ಮೂಲಗಳ ಕೊರತೆ. ಯುದ್ಧದಿಂದ ತಂತ್ರಜ್ಞಾನ ಯುದ್ಧದ ಮಾಡ್ತಾ ಇದ್ದರಿಂದ ತಂತ್ರಜ್ಞಾನ ಮತ್ತು ವಿಜ್ಞಾನದ ಮುನ್ನಡೆಗಾಗಿ ಬೇಕಾದ ಸಂಪನ್ಮೂಲ ಒದಗಿಸೋದಕ್ಕೆ ಜರ್ಮನಿಯ ನಾಜಿ ಜರ್ಮನಿ ಮುಂದಾಗೋದಿಲ್ಲ. ತಾಂತ್ರಿಕವಾದಂತಹ ತಪ್ಪುಗಳು ಅಂದರೆ ಪರಮಾಣು ಬಾಂಬ್ ತಯಾರು ಮಾಡೋದಕ್ಕೆ ಬೇಕಾದಂಥ ಸಂಧಿಸ್ತ ದ್ರವ್ಯರಾಶಿ ಅಂದರೆ ಕ್ರಿಟಿಕಲ್ ಮಾಸನ್ನು ವಿಗ್ ಜರ್ಮನಿಯ ವಿಜ್ಞಾನಿಗಳು ತಪ್ಪಾಗಿ ಅಂದಾಜು ಮಾಡಿರ್ತಾರೆ. ನೈತಿಕವಾದ ನಿಲುವು. ಕೆಲವು ಈ ವಿಜ್ಞಾನಿಗಳು ವಿನಾಶಕಾರಿಯಾದಂಥ ಪರಮಾಣು ಅಸ್ತ್ರವನ್ನು ತಯಾರಿಸೋದಕ್ಕೆ ಹೆಚ್ಚಿನ ಹುಮ್ಮಸ್ಸನ್ನು, ಉತ್ಸಾಹವನ್ನು ತೋರಿಸೋದಿಲ್ಲ. ಬಾಹ್ಯವಾದಂಥ ದಾರಿಗಳು ಅಂದರೆ ಮಿತ್ರ ರಾಷ್ಟ್ರಗಳು ಹಿಟ್ ಜರ್ಮನಿಯ ಸಂಶೋಧನಾ ಕೇಂದ್ರಗಳನ್ನು ನಾಶ ಮಾಡ್ತವೆ. ಇದರಿಂದ ಸಂಶೋಧನೆಗೆ ಬಹಳ ಅಡಚಣೆ ಉಂಟಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಜರ್ಮನಿ ಎರಡನೇ ಜಾಗತಿಕ ಯುದ್ಧದಲ್ಲಿ ಪರಮಾಣು ಬಾಂಬ್ ತಯಾರಿಸೋದ್ರಲ್ಲಿ ಸೋಲುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಎರಡನೇ ಜಾಗತಿಕ ಯುದ್ಧದಲ್ಲಿ ತಂತ್ರಜ್ಞಾನ ವಿಜ್ಞಾನಗಳು ಹೇಗೆ ಯುದ್ಧದ ದಿಕ್ಕನ್ನು ಬದಲಾಯಿಸಿದವು, ಹೇಗೆ ಹೊಸ ಹೊಸ ಸಂಶೋಧನೆಗಳಿಗೆ ದಾರಿ ಮಾಡಿಕೊಟ್ವು ಅನ್ನೋದನ್ನು ವಿವರವಾಗಿ ನೋಡೋಣ. ವಂದನೆಗಳೊಂದಿಗೆ.